ದೊಡ್ಡಪ್ಪ, ಇಲ್ಲೇ ಕೂತೀರೇನ?
ಬಾರವಾ ಕವಿತಾ, ಬಾ ಬೇ ಒಳಗ ತಾಯಿ, ಅಲ್ಲೇ ನಿಂತಲ್ ಬೇ ಮುದುಕಿ, ಬಾ ಒಳವ.
ದೊಡ್ಡಪ್ಪ, ದೊಡ್ಡವ ನಂಗ ಪಪ್ಪಾಯನ ತೋಟದಾಗಿದ್ದ ತಂದಾರಂತ, ಹರ್ದ್ ತಗೊಂಬಂದಾರಂತ. ಅದಕ್ಕ ನಿಂಗ ಬೇಕನ, ದೊಡ್ಡಪ್ಪ ಬೇಕನ ಕೇಳ್ಬಾರವ, ಅವ್ರ ಮನೆಗೆ ಯಾರು ತಿಂತಿದ್ದಂಗಿಲ್ಲ, ಮಗಳನ್ನು ಬಂದಾಳ, ಬಸರಿದ್ದಂಗದಾಳ, ಬೇಕಂದ್ರ ದೊಡ್ಡವ ದೊಡ್ಡಪ್ಪ ತಿಂತೀನಂದ್ರ ಕೊಟ್ಟು ಬರುವಂತೆ ಅಂತ ಕೇಳ್ಬೋಗು ಅಂತ ಕಳ್ಸಾಳ. ಬೇಕಾ ದೊಡ್ಡಪ್ಪ?
ಹೌದನ? ಹ್ಞೂನವ್ವ, ನಿಮ್ಮ ಅಕ್ಕ ಬಸ್ರೈತೆ, ಮತ್ತ ತಿನ್ನಬಾರ್ದಂತಾರ, ಬ್ಯಾಡ. ಒಂದ ಕೊಟ್ಟು ಕಳಸು, ಒಂದ ತಗೊಂಬಂದು ಕೊಟ್ಬಿಡು. ನಾನು ನಿಮ್ಮ ದೊಡ್ಡವ ತಿಂತೀವಿ. ನನಗೂ ಉಷ್ಣ, ನನಗೂ ಮೂಲವ್ಯಾಧಿ, ಅಕ್ಕಿಗೂ ಮೂಲವ್ಯಾಧಿ, ತಿನ್ನಕ್ಕೆ ಆಗುದಿಲ್ಲ ತಿರ್ಗಾ ಮುರ್ಗ. ಅದಕ್ಕೆ ಒಂದ ತಗೊಂಬಂದು ಕೊಡು. ಅದಕ್ಕೆ ಕೇಳಕ್ಕೆ ಕಷ್ಟ ಅನ್ಸತ್ ಪದ್ಮ. ಆತ್, ಒಂದು ಕೆಲಸ ಮಾಡು. ನಿಮ್ಮಪ್ಪ ಒಂದು 2000 ಕೈಗಡೆ ಇದ್ರು ಕೊಡು ಅಂದಿದ್ದ, ಕೊಡ್ತೀನಿ, ತೊಗೊಂಡೋಗಿ ನಿಮ್ಮಪ್ಪ ಕೊಟ್ಬಿಡು.
ಅಯ್ಯ ದೊಡ್ಡಪ್ಪ, ಅಪ್ಪ ಎಲ್ಲಿ ಬಂದಾನ? ಬಂದಿಲ್ಲ ಊರಿಗೆ, ಅಲ್ಲೇ ಹುಬ್ಳ್ಯಾಗ ದವಾಖಾನೆಗದಾರ ಅವ್ವ ಅಪ್ಪ. ಈರಣ್ಣನು ಹೋಗ್ಯಾನ. ಇಲ್ಲಿ ನಾನು, ದೊಡ್ಡವ, ಬಸ್ಸು, ಮುತ್ತಮ್ಮ ಅಷ್ಟ ಇದ್ದೀವಿ.
<laughs> ನಂಗೆ ಗೊತ್ತವ, ಇವನ್ನ ಶ್ರೀಕಾಂತ್ಗೇನ ಹೇಳ್ಕಾಶನಂತ, ಮುಂಜಾನೆ ಹಾಲಾಕ ಕುಕ್ಕನಲ್ಲ, ಹಂಗ ಅಡ್ಡಾಡ್ಕೊಂತ ಹೋಗಿದ್ನಂತ, ಮಾತಾಡ್ಸ್ಕೊಂಬರನಂತಂದು. ಅವಾಗ ಹೋದಾಗ ಪ್ಯಾಟ್ಯಾಗ ಸಿಕ್ಕಿದ್ನಂತ ನಿಮ್ಮಪ್ಪ. ಇಸ್ಕೊಂಬ ಗೌಡ್ರ ಹತ್ರ ಅಂತ ಹೇಳಿದ್ನಂತ. ಬಂದ್ ಹೇಳಾನ, ನಾನು ಏನಂದೆ, ಬಾರಪ್ಪ ಕೊಡ್ತೀನಿ ಅಂದೆ. ಹ್ಞೂ ರೀ ಬರ್ತೀನಿ ಅಂತಂದು ಅಂದಲ್ಲಿ ಹೊರಗ, ಇನ್ನ ಮನೆಯವರೆಗೂ ಬಂದಿಲ್ಲ. ಒಂದ್ ಕೆಲಸ ಮಾಡು, ಹಂಗ ದಾರ್ಯಾಕ ಅಲ್ಲ, ಅವ್ನ ಮನಿನೂ ಸಿಗುತ್ತಾ, ನಿಮ್ಮ ಮನೆಗೆ ಹೋಗೋ ದಾರ್ಯಾಗ ಕೊಟ್ಟು ಹೋಗ್ಬಿಡ ಅವ್ನು. ಕೊಡ್ತೀನಿ ತಡಿ, ತೊಗೊಂಬರ್ತೀನಿ.
ಆ ದೊಡ್ಡಪ್ಪ ಕೊಡು, ನಂಗೆ ಗೊತ್ತಿದ್ದಿದ್ದಿಲ್ಲ ಶ್ರೀಕಾಂತ್ ಮಾವ ಹೋಗಿರೋದು.
ಹೋಗಿದ್ನಂತ, ಸಿಕ್ಕಿದ್ನಂತ ನಿಮ್ಮಪ್ಪ. ಅದಕ್ಕೆ ತಡಿ, ನಾ ಹೋಗಿ ತೊಗೊಂಬರ್ತೀನಿ. ಅವನ ಬರ್ತೀನಿ ಅಂದಿದ್ದೆ ಶ್ರೀಕಾಂತ, ಯಾಕ ಬರ್ಲೇ ಇಲ್ಲ ನೋಡವ. ಇಲ್ಲೇ ಇರು, ಬಂದೆ. ಕುಂದ್ರ ಬಾ ಇತ್ತಾಗ ನೀ.
ಬ್ಯಾಡ್ ದೊಡ್ಡಪ್ಪ, ಕೊಟ್ಬಿಡು. ಮನ್ಯಾಗ ದೊಡ್ಡವ ಮುಸ್ರಿ ತೊಳಕತ್ತಾಳ, ನಾನು ಹೋಗಿ ಏನ್ರ ಒಂದು ತಾಸ್ ರಕ್ಕಿನಿ. ಬಸ್ಸುನು ಕೈ ಬಿಡಂಗಿಲ್ಲ ದೊಡ್ಡವನ್ನ, ಅದಕ್ಕ. ದೊಡ್ಡವ ಎಲ್ಲೋಗ್ಯಾಳ, ಅಕ್ಕ ಎಲ್ಲೋಗ್ಯಾರ ಇಬ್ರು?
ನಿಮ್ಮ ದೊಡ್ಡವ್ವ ಹಿತ್ತಲ್ದಾಗ ಕುಳ್ಬಿಡಕತ್ತಾಳ, ನಿಮ್ಮಕ್ಕ ಅವ್ರ ಗೆಳತರ ಜೊತೆಗೆ ಗುಡಿಗೆ ಹೋಗ್ಯಾಳ. ಈಗ ನಾನು ಮನ್ಯಾಗ ಅದು ಪುಟ್ಟಿ ಹೆಣೆ ಹಾಕತ್ತಿದ್ನ್ಯಾ, ಪುಟ್ಟಿ ಹೆಣೆ ಅದಾತು ಇಟ್ಟು ಈಗ ಬಂದು ಒಂದಿಟ್ಟು ಕುಂತೆ, ನೀ ಬಂದ್ ನೋಡು ಅಟ್ರಾಗ.
ಹೌದಾ? ಹಾ ಸರಿ ಆತ, ತಗೊಂಬ ದೊಡ್ಡಪ್ಪ.
ಇದು ನಮ್ಮ ಅರ್ಧ ಅಂಗಿ ಅನ್ಸುತ್ತಾ? ಹೌದು, ನನ್ನ ಅರ್ಧ ಹರಿದಿರೋ ಅಂಗಿನ ಇದು.
ಅಯ್ಯ ನೀನಾ? ನಾನ್ ಯಾರ ಅನ್ಕೊಂಡೆ.
ಇನ್ಯಾರು ಅನ್ಕೊಂಡ? ಅವ ಕರಿಯ ನೀನ್ ಹಿಂದ್ ಬಿದ್ದಿದ್ನಲ್ಲ, ಅವ ಅನ್ಕೊಂಡೇನ? ಆ?
ಮಾವ, ನೀನ್ ಹಿಂಗೆಲ್ಲ ಕಾಡ್ಸಿದ್ರೆ ಕರೆ ಹೇಳ್ತೀನಿ ಕೇಳ, ನಾನು ನಿನ್ ಜೊತೆ ಮಾತಾಡೋದ ಇಲ್ಲ ನೋಡು. ಲಘು ಲಘು ಬರಕ್ ಬರಲ್ಲನ? ಅಪ್ಪೇನ ರೊಕ್ಕನ ಇಸ್ಕೊಂಬ ಅಂತ ನೀನ್ ಹೇಳಾನಂತ, ನೀನ್ ಬಂದ್ ಇಸ್ಕೊಂಡೆ ಲಾಳಪ್ಪ, ಬಾರಿ ಇದ್ದಿ ನೀನು. ಈಗ ದೊಡ್ಡಪ್ಪ ನಾ ಕೊಡ್ತೀನವ, ನೀ ಹೋಗೋ ಮುಂದೆ ದಾರ್ಯಾಗ ಆ ಶ್ರೀಕಾಂತ ಕೊಟ್ಟು ಹೋಗು ದರಿದ್ರದ ಅವಂಗ ಅಂತ ಬಯಕತ್ತಿದ್ ನೋಡಿ ನಿಂಗ.
ಬೈಯಕತ್ತಿದ್ರನ? ಸುಳ್ಳೊಂದ್ ಸೊಟ್ಟೊಂದ್ ಬರೀ ಹೇಳಕ್ ಕಲ್ತೀನ ಕವಿತಾ? ಸುಳ್ಳು ಹೇಳಿದ್ರ ಕಣ್ಣು ಹೋಗ್ತಾವ ನೋಡು.
ಏನಿಲ್ಲ, ಸುಳ್ಳೇನ್ ಹೇಳಿಲ್ಲ, ಬೈದಿದ್ ನಿಜ. ಬೇಕಾ ದೊಡ್ಡಪ್ಪ ಬರ್ತಾರಲ್ಲ ಕೇಳು. ಮಾವ, ಕೈ ಯಾಕೆ ಹಿಡ್ದಿ? ಬಿಡು.
ಈ ಕೈ ಹಿಡ್ದಿರೋದು ಬಿಡಾಕಲ್ಲ, ಬಿಡಂಗಿಲ್ಲ ನಾನು. ಏನ್ ಮಾಡ್ತಿ? ಸುಳ್ಳೊಂದ್ ಸೊಟ್ಟೊಂದು ಹೇಳ್ತೀನ? ಬೈದ್ರಂತ ಸುಳ್ಳು ಹೇಳ್ತೀನ? ಎದಕ್ ಬೈತಾರ? ಎದಕ್ ಬೈತಾರ ಹೇಳು.
ಆ ಕೈ ನೋಯ್ತೈತಿ ಮಾವ, ಬಿಡು. ದೊಡ್ಡಪ್ಪ ನೋಡಿದ್ರ ಸರ್ರಿಗ್ ಬೈತ ನೋಡು ಮತ್ತ.
ಈ ಊರಾಗ ನನಗ ನಿನಗ ಯಾರು ಬೈಯಲ್ಲ, ಇಡೀ ಊರಿಗೆ ಗೊತ್ತೈತಿ ನಾನು ನೀನು ಮದುವೆಕ್ಕಿವಂತಂದು. ಬೈಯಾರ ಯಾರವರು? ಬೈಯಾರ ಯಾರು? ಇನ್ನು ನಿಮ್ಮಮ್ಮ ನಾನೇನ್ರ ನಿಮ್ಮ ಮನೆಗೆ ಬಂದ್ರ ಎದಕ್ ಬರ್ತಿಲ್ಲ, ಯಾರು ನೋಡಕ್ ಬರ್ತಿಲ್ಲ ಅಂತ ಮೂರು ಹೊತ್ತನು ಬೈತಿದ್ಲು. ಆಕಿಗೆ ಈಗ ಬಾಯಿ ಬಿದ್ದೋಗೈತಿ. ಆಕಿನೂ ಇನ್ನು ನಮ್ಮಿಬ್ರು ದಾರಿಗೂ ಅಡ್ಡಿರಾಗಿಲ್ಲ. ಇನ್ನೇನೈತಿ, ನಾನು ನಿನ್ನ ಕೈ ಹಿಡ್ಕೊಳ್ಳೋದ, ಮದುವೆ ಆಗದ. ಅರ್ಧ ಹರ್ದಿರ ಹಂಗಿ ನೀನು.
ಛೀ ಮಾವ, ಬಿಡು. ಮಾವ, ಬಿಡ್ತಿಲ್ಲ. ಮಾವ, ಬಿಡು, ಸರಗ್ ಬಿಡ್ತಿಲ್ಲ ನೀನು.
ಬಿಡದಲ್ಲ ನೋಡು, ನಾನು ನಿನ್ನ ಸ್ವಾದ್ರ ಮಾವ, ನನಗೆ ಪೂರಾ ಅಧಿಕಾರ ಐತಿ ನಿನ್ನ ಸೆರೆಗೆ ಎಳೆಯೋದಕ್ಕ. ಬಿಡೋದಲ್ಲ.
ಮಾವ, ಕರೆ ಹೇಳಕತ್ತೀನ, ಹಿಂಗೆಲ್ಲ ಮಾಡಿದ್ರೆ ನಾನು ನೋಡು ಮತ್ತ ನಾನು ಅಪ್ಪಗೆ ಹೇಳ್ತೀನಿ.
ಹ್ಮ್, ನಿಮ್ಮ ಅಪ್ಪಗಲ್ಲ, ಅವ್ರಪ್ಪಗೆ ಹೇಳು, ನಾನೇನು ಹೆದರಲ್ಲ.
ಜಗ್ಗ ಬ್ಯಾಡ ಬಿಡು ಸೆರಗ ಮಾವ.
ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ.
ಜಗ್ಗ ಬ್ಯಾಡ ಬಿಡು ಸೆರಗ ಮಾವ, ನೀ ಜಗ್ಗ ಬ್ಯಾಡ ಬಿಡು ಸೆರಗ ಮಾವ.
ಬಿಡಾಕ ಹಿಡದಿಲ್ಲ ಕವಿತಾ, ನಾ ನಿನ್ನ ಸ್ವಾದರ ಮಾವ. ನಾ ಬಿಡಾಕ ಹಿಡದಿಲ್ಲ, ನಾ ನಿನ್ನ ಸ್ವಾದರ ಮಾವ.
ನಾವು ಅದೇವು ಬಾಳ ಬಡವರು, ನಾವು ಅದೇವು ಬಾಳ ಬಡವರು, ದುಡ್ಡ ಇದ್ದೋರು ಈಗ ದೊಡ್ಡೋರು. ಜಗ್ಗ ಬ್ಯಾಡ ನೀ ಬಿಡು ಸರಗ ಮಾವ, ನೀ ಜಗ್ಗ ಬ್ಯಾಡ ಮಾವ ಬಿಡು ಸರಗ.
ಬಿಡಕ್ಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ. ನಾ ಬಿಡಕ್ಕ ಹಿಡದಿಲ್ಲ ಕವಿತಾ, ನಾ ನಿನ್ ಸ್ವಾದರ ಮಾವನೇ.
ಸೋದರ ಮಾವಂತ ಮುಖ ನೋಡು ಶ್ರೀಕಾಂತ್ಯ.
ಓ, ನೀನು ಬಂದೆ ಶ್ರೀಕಾಂತ. ಇಲ್ಲಿ ಏನಾರ ರೇಡಿಯೋ ಗಿಡಿಯೋ ಏನಾರ ಹಾಕಿದ್ದೇನ? ಯಾಕ ಹಾಡು ಕೇಳಾಕತ್ತಿದ್ದು, ರೇಡಿಯೋದಾಗ ಹಾಡು ಬಂದಂಗೆ ಬರಕತ್ತಿದ್ದು, ಅದಕ್ಕಂದೆ.
ಮಾವ, ಅದು ನಾ ಹಾಡ್ಕೊಂತ ಬಂದ್ಯಾಳ, ಅದಕ್ಕೆ ಹಂಗಾಗಿರುತ್ತ. ಈಕೆ ಎದಕ್ ಬಂದಾಳ? ಈಕೆ ರೊಕ್ಕಕ್ಕೆ ಬಂದಾಳನ? ಹೌದಾ, ನೀ ಹಾಡಕತ್ತಿದ್ಯಾ? ಮತ್ತ ಹುಡುಗ್ಯಾರ್ದ ದನಿ ಬರಕತ್ತಿತ್ತಲ್ಲ, ಹುಡುಗ್ಯಾರ ಹಾಡ ನೀನ ಹಾಡಕತ್ತಿದ್ದೇನ? ಯಪ್ಪ ಮಾವ, ನಾನ ಹಾಡಿದ್ದು, ಹುಡುಗ್ಯಾರ ಹಾಡಿಲ್ಲ. ಈಗ ನಿನಗೆ ಯಾರು ಹಾಡ್ಯಾರ ಅನ್ನೋದು ಬೇಕಾ ಏನ? ನಾ ರೊಕ್ಕ ತಗೊಂಡು ಹೋಗಿ ಕೊಡ್ಲ ಅವ್ರ ಅಪ್ಪಗ? ಸುಮ್ಮನ ಲೇ ಬರ್ಮ್ಯಾ, ನಿನ್ನ ಅವತಾರ ಗೊತ್ತಿಲ್ಲ ಅಂತ ಮಾಡಿ ಅನ್ಲೇ. ಆ ಹುಡುಗಿ ನಿಂತೈತಿ, ಕಾಡ್ಸಕತ್ತಿ ಇದಿಲ್ಲ, ಹೌದಿಲ್ಲ? ಜಗ್ಗ ಬ್ಯಾಡ ಬಿಡ ಸಿರ್ಗ ಮಾವ ಅಂತ ಆಕೆ ಹಾಡ್ಯಾಳ, ಬಿಡಕ ಹದಿಲ್ಲ ನಾ ನಿನ್ ಸೋದರ ಮಾವ ಅಂತ ನೀ ಹಾಡಿ, ಹೌದಿಲ್ಲ? ಕಾಳ್ ನನ್ ಮಗನ.
ದೊಡ್ಡಪ್ಪ, ರೊಕ್ಕ ಹಂಗ ಕೊಡು, ನಾ ಪಾಪ ಅಂತ ತಂದು ಕೊಡ್ತೀನಿ, ಬರ್ತೀನಿ ನೋಡು.
ಅಲ ಅಲ ಕಳ್ಳಿ, ನಾಚ್ಕೊಂಡು ಹೆಂಗ್ ಕೊಡು. ಲೋ ಲೋ ಲೋ, ಮದಿವಾಗವ್ರಿಗೂ ತಡ್ಕಲೋ. ಆ ಆತ್. ನೀವು ಹೆಂಗದಿರಿ ಅಂದ್ರ ಮಾವುಗಳು ಬಡ ಬಡ ನಿಮ್ಮ ಮಕ್ಕಳನ್ನ ನಮ್ಮ ಮನೆಗೆ ಕಳಿಸಿ ಅದ್ರ ಚಂದ ನೋಡುವಲ್ರಿ, ನಿಮ್ಮ ಮನೆಗೆ ಇಟ್ಕೊಂಡು ಅದು ಏನು ಖುಷಿನ ಏನ ನಿಮಗ? ಕೊಡು ಕೊಡು, ಹೊತ್ತಾಗತ್ ನಂಗೆ. ನಾ ಇನ್ನ ಹುಬ್ಳಿ ಕಂಡು ಬರೋದಂದ್ರೆ ಏನು ಸುಮ್ಮನೆ ಇರೋದೊಂದು ಬಸ್ಸು, ವಾಪಸ್ ವಸ್ತಿ ಬಸ್ಸಿಗೆ ಬರ್ಬೇಕು ನಾನು. ಏಟತ್ತಿದ್ರು ಹೋಗ್ಬೇಕು ಇವತ್ತು. ತಾತ, ನಂಗೂ ತಡ ಆಗತ್ತೆ ಸುಮ್ಮನೆ. ತೋತರಪ್ಪ ತೋತೋ ನೋಡು, ಇದ್ರಾಗ ಬರೋಬ್ಬರಿ 2000 ಅದಾವು. ಶ್ರೀಕಾಂತ, ಹೇಳು ಸಿನಗ ಹೋಗಿ ಹಿಂಗ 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 ಅಂತಂದು ನನಗ 2 ವಾರ ಅಂದಾನ, 15 ದಿನದಾಗ ವಾಪಸ್ ನನಗೆ ಬೇಕು ರೊಕ್ಕ. ಏನು ಹೇಳೇ ಕೊಡು. ಅಯ್ಯ, ನೀನೇನು ಮನುಷ್ಯರ್ನಾರ ಕಂಡೇ ಇಲ್ಲ ತಾ. ಮನುಷ್ಯರನ್ ಕಂಡಿನ್ಲೇ, ರೊಕ್ಕ ಕಂಡಿಲ್ಲ. ರೊಕ್ಕ ಏನ ಸುಮ್ಮನೆ ಬರುದಿಲ್ಲಪ್ಪ. ನಾನು ಎಲ್ಲಾರ್ಗೂ ಬಡ್ಡಿಗೆ ರೊಕ್ಕ ಕೊಡವ. ಇವಂಗೀಗ ಹೆಂಗ್ ಕೊಡಕತ್ತೀನಿ ಅಂದ್ರೆ ಅದೇನ ನಂದ ಒಂದು ದೋಸ್ತಿ ಐತಿ ಪಾಪ, ಅವ್ರ ಅವ್ಗೊಂದಿಟ್ಟು ಆ ಮೈಯಾಗ ಸುಖ ಇಲ್ಲ ಆರಾಮಿಲ್ಲಾರ್ದಂಗ ಆಗೈತೆ ಅನ್ನೋದಕ್ಕ. ಏನು ಊರಾಗಿನ ಜನ ಎಲ್ಲಾರು ಉಳಿಯಲ್ಲ ಅನ್ನಕತ್ತಿದ್ರು, ನೋಡಿ ಬಂದೆಲ್ಲ ಹೆಂಗೈತಿ ಮುದುಕಿ, ಆರಾಮೈತನ? ಅಯ್ಯ, ಅದ್ರದ್ದು ಹೆಣ ಎತ್ಲಿ, ಅದಕ್ಕೇನಾಗ್ಬೇಕ ಮಾವ? ಬರೋಬ್ಬರಿ ಕಲ್ಲು ಕಲ್ಲು ಇದ್ದಂಗೈತೆ ಅವನವನು ಮುದುಕಿ. ಬಲಕಲ್ ನೆಟ್ಟೊಂದು ಸ್ವಾಧೀನ ಇಲ್ಲ, ಆದ್ರೂ ಬಿಡುದಿಲ್ಲ ಮನೆಹಾಳೆ ಮುದುಕಿ, ಬೈಯೋದು ಶಾಪ ಹಾಕೋದು. ಅಯ್ಯಪ್ಪ, ನಾನೇ ಯಾಕಾರ ನೋಡಕ್ ಹೋಗಿ ನನ್ನ ಮುದುಕಿಗಿನ್ನ ಸೊಕ್ಕ ಹಿಡ್ದಿಲ್ಲ ನೋಡ ಅನ್ಕೊಂಡೆ ಮಾವ. ಬರಬ್ಬರಿ ಐತದ ಮುದುಕಿ, ಯಾರಿಗೂ ಬಗ್ಗದಿಲ್ಲದು. ಪಾಪಿ ಚಿರಾಯು ಅಂತರ್ಗೇನಾಗೋದಿಲ್ಲ. ಆಕೆ ಅನುಭವಿಸ್ತಾಳೆ ಇಲ್ಲ ಗೊತ್ತಿಲ್ಲ. ಪಾಪ ಅವು ಎರಡು ಹೆಣ್ಮಕ್ಳು ಅದ ನೋಡಿ ಈಗ, ನಮ್ಮ ಪದ್ಮವ್ವ ಮತ್ತು ನಮ್ಮ ಲಕ್ಷ್ಮವ್ವ, ಅವು ಎರಡಕ್ಕೆ ಮೂಲ ಖರೇನ ದೊಡ್ಡದೈತದ ಕತಿ. ಈಗ ಇದು ಬೇಸಿತ್ತಿದು ಮನ್ಯಾಗಿದ್ದದಕ್ಕ ಮತ್ತು ಒಂದು ಮನ್ ಅನ್ಲಿ ಆಡ್ಲಿ ತಿಂದು ಉಂಡು ಕುಂದಿರ್ತಿತ್ತು. ಈಗ ಹೆಂಗಂದ್ರೆ ಈಗ ಇಡೀ ಊರಿಗೆನ ಇವ್ರ ಕೆಟ್ಟ ರಕ್ಕಾರ, ಅವಕ್ಕೆ ಒಳ್ಳೆ ಕಕ್ಕಳ. ಯಾಕ ಇಂಥ ಹೊತ್ನಾಗ ಏನ್ರ ಅವ್ರನ್ನ ಆರೈಕೆ ಮಾಡ್ಲಿಲ್ಲ ಅಂದ್ರ ಹಿಂಗೈತಿ. ನಿಮ್ಮ ಅತ್ತಿ ಕುಳ್ಳು ಹಚ್ಚಕ್ ಹೋಗ್ಯಾಳ. ಮತ್ತು ನಮ್ಮ ಈಕಿ ಬಸ್ರದಳಲ್ಲ, ನಮ್ಮ ಅವ್ವಿ, ಅದಕ್ಕೆ ಚಾಪ ಏನು ಇಲ್ಲ ನೋಡ್ತಮ್ಮ. ನಿಂಗೆ ಬೇಕಾದ್ರೆ ಹೋಗಿ ಅಡ್ಗೆ ಮನೆಗೆ ಹೋಗಿ ಒಂದಿಟ್ಟು ಚಾ ಕಾಶನ್ ಕುಡಿದು ಹೋಗು, ನಾನೇನು ಬೇಡ ಅನ್ನೋದಿಲ್ಲ. ಮಾವ, ಈಗ ಚಾ ಕೊಡ್ಲಿಕ್ಕಂದ್ರ ಆಟ ಹೋತು. ನಾಳೆ ಮದ್ವ್ಯಾಗ ಚಂದಾಗ ವರದಕ್ಷಿಣೆ ಕೊಡು, ನಿನ್ನ ಮಗಳು ಸಣ್ಣ ಮಗಳು ಕೊಟ್ಟು ಬರ್ತೀನಿ, ಹೊತ್ತಾಗತ್ ನಂಗೆ. ಲೇ ಭಾಡ್ಯಾ, ಆ ಹುಡುಗಿ ಕಾಡ್ಬೇಡ. ಮಾವ, ಆಕಿ ನನಗ ಸ್ವಾದ್ರ ಸೊಸಿ. ನೀ ಬ್ಯಾಡ ಅಂದ್ರೂ ಆಕಿನ ಕಾಡತ್ನ, ನೀ ಬೇಕಂದ್ರೂ ಆಕಿನ ಕಾಡತ್ನ. ಮದುವೆ ಆಗೋವರೆಗೂ ಕಾಡ್ತಾ ಇರೋದ, ಮದುವೆ ಆದ್ಮ್ಯಾಗೂ ಕಾಡ್ಕೊಂತ ಇರೋದ.
ಲೇ, ಮೊದ್ಲ ನಿನ್ ತಂಗಿ ಮದ್ವಿ ಮಾಡ ಹುಡುಗಿದ, ಆಮೇಲೆ ನೀ ಮದ್ವೆ ಆಗೋದು ಯೋಚನೆ ಮಾಡುವಂತೆ ಅಂತ ಹಲಕಟ್ಟ. ಅಯ್ಯ ಮಾವ, ಈ ವಿಚಾರ ಅಂತ ಚಲೋ ಮಾಡಿದ್ ನೋಡು. ನಾನು ಅದನ್ನ ನೀನ್ ಭೇಟಿ ಆಗಿ ಬರ್ಬೇಕಂತಿದ್ದೆ ನೋಡು. ನಮ್ಮ ಅವ್ವಿಗೆ ಯಾವರ ಅದಾವ ನಮ್ಮ ಅಂತನ ನನಗ ಇದ್ದತ್ತಲ್ಲ, ನಿನಗೂ ಗೊತ್ತೈತಿ. ಈಗೇನ ಒಂದಿಟ್ಟು ಹಾಲು ಮಾರಿ ಒಂದಿಟ್ಟು ಬೇಷಾಗಿ ನೀ ಅನ್ನು. ಕೊನೆಗೆ ಬಿದ್ದಿರೋ ಗ್ವಾಡಿ ಮೆತ್ತಿಗ ಮತ್ಗೆಣಕ ನನ್ನ ಹತ್ರ ಒಂದಿಟ್ಟು ಏಟರ ದುಗ್ಗಾಣಿ ಬಂದೈತಂದ್ರ ಅದು ಈಗ ನಮ್ಮ ಸೀನಮ್ಮ ಅವನಿಂದನ. ಅದಕ್ಕೆ ಒಂದು ಯಾವ್ದಾರ ಗಂಡಿದ್ರೆ ನಮ್ಮ ಅವ್ವಿಗೆ ನೋಡು. ಹಾ, ಆತು, ನೋಡ್ತೀನಿ. ನಂದು ಯಾವ್ದ್ರ ಇದ್ರ ಅವ ಇವ ಅದನ್ನಲ್ಲ, ಯಾರವ, ಶಾಂತವೀರಣ್ಣ. ಯಾ ಶಾಂತವೀರಣ್ಣ ಹೇಳ ಮಾವ? ಅಳುಗೋಡೆವ ಅವ ಶಾಣ ಬಸಪ್ಪ ಅಂತ ಬರ್ತಿದ್ ನೋಡಪ್ಪ. ನಾವು ಏನ್ರ ನ್ಯಾಯ ನ್ಯಾಯ ಪಂಚಾಯತಿ ಮಾಡೋ ಮುಂದೆ ಬಂದು ಎಲ್ಲದಕ್ಕೂ ಅಡ್ಡಡ್ ಬಾಯಿ ಹಾಕಿ ಜಗಳ ಮಾಡ್ತಿದ್ನಲ್ಲ ಅವ. ಹಾ, ಅವನ್ ಸಂಬಂಧಿಕರನ್ನ? ಹಾ, ಅವ್ರು ಅಕ್ಕನ ತಂಗಿನ ಕೊಟ್ಟರಪ್ಪ ಅಳುಗೋಡಿಗೆ. ಇತಗ ಭಾಳ ಮಾಡಿ ನನಗೆ ಅಕ್ಕನ ತಂಗಿನ ಗೊತ್ತಿಲ್ಲ. ಅವ್ರ ಮಗ ಅದಾನೊಬ್ಬ ಅಂದ್ರ ಅವರು ಏನಂತ ಇದ್ದಾರಲ್ಲ, ನಿಮ್ದು ಅವ್ರದ್ದು ಬೇಷಾಗತ್ತೆ. ಮತ್ತ ನೋಡು ಏನಂತಿ. ಹ್ಞೂ, ಆತ್ ಮಾವ, ಬಂದು ನೋಡ್ಕೊಂಡು ಹೋಗನ್ನ. ಅದ್ರಾಗ ಏನೈತಿ? ಅಕ್ಕಿದೊಂದು ಹೆಂಗಾರ ಒಂದು ಅಕ್ಕಿಗೊಂದು ಜೀವನ ಕಂಡು ಕೊಟ್ಬಿಟ್ರೆ ಮುಗಿದು ಹೋತು. ಅಕ್ಕಿದೊಂದು ಮದುವೆ ಆತಂದ್ರೆ ಮುಂದೆ ನಾನು ನಮ್ಮವ್ವ ಹೆಂಗ ಒಂದು ಗುಡಿಸಲ್ದಾಗರ ಇರ್ತೀವಿ, ಹೆಂಗಾರ ಇರ್ತೀವಿ, ಚಿಂತೆ ಇರೋದಿಲ್ಲ. ನಂದು ನಮ್ಮ ಅವ್ವಂದು ಅಕ್ಕಿದ ಚಿಂತೆ ನಮ್ಮ ಅವ್ವನ. ನೋಡಂತಾಗಲ್ಲ, ಹಾಂ, ನೋಡೋಣಂತ. ಹ್ಞೂ, ಹೋಯ್ ಬಾ, ಹೋಯ್ ಬಾ. ಹ್ಞೂ ಮಾವ.